ಸಾಲು ಸಾಲು ರಜೆ ಹಿನ್ನೆಲೆಯಲ್ಲಿ ನಾನಾ ದೇಶಗಳಿಂದ, ನಾನಾ ರಾಜ್ಯಗಳಿಂದ, ನಾನಾ ಜಿಲ್ಲೆಗಳಿಂದ Mysuru ಇಗೆ ಪ್ರವಾಸಕ್ಕೆ ಭೇಟಿ ನೀಡಿರುವಂಥ ಜನಗಳನ್ನ ನಾನು ಇವತ್ತು ನೋಡ್ತಾ ಇದ್ದೀವಿ. ಪ್ರಮುಖವಾಗಿ Mysuru ಎಂದ ತಕ್ಷಣ ನಮಗೆ ನೆನಪಾಗುವಂಥದ್ದು Mysuru ಇನ ಅಂಬಾವಿಲಾಸ ಅರಮನೆ ಆಗ್ಬೋದು, ಅಥವಾ KRS ಆಗ್ಬೋದು, ಅಥವಾ ಸುತ್ತಮುತ್ತ ಕಾಣುವಂತಹ ಅನೇಕ ವೀಕ್ಷಣೀಯ ಸ್ಥಳಗಳಾಗ್ಬೋದು. ಇದೆಲ್ಲವೂ ಕೂಡ ನಮಗೆ ನೆನಪಾಗುತ್ತೆ. ಅದೇ ನಿಟ್ಟಿನಲ್ಲಿ ಇವತ್ತು Mysuru ಇನ ಚಾಮರಾಜ ಮೃಗಾಲಯಕ್ಕೆ ನಾವು ಇವತ್ತು ಭೇಟಿ ನೀಡಿದ್ದೇವೆ. ಇವತ್ತು ಪ್ರಮುಖವಾಗಿ Christmas ಹಬ್ಬ ಇರುವ ಹಿನ್ನೆಲೆಯಲ್ಲಿ ಮತ್ತು ಹೊಸ ವರ್ಷದ ವರ್ಷಾಂತ್ಯದಿಂದಾಗಿ ಶಾಲಾ ಮಕ್ಕಳಿಗೆ ಅನೇಕ ರಜೆ ಇರುವ ಹಿನ್ನೆಲೆಯಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಯ ನಾನಾ ಊರುಗಳಿಂದ ಇಲ್ಲಿ ಮಕ್ಕಳು ಪ್ರವಾಸಕ್ಕೆ ಭೇಟಿ ನೀಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ವಿ. ಪ್ರಮುಖವಾಗಿ Mysuru ಇನ ಅಂಬಾವಿಲಾಸ ಅರಮನೆಗೆ ಈಗಾಗಲೇ ಭೇಟಿ ನೀಡಿದ್ದು, ಅಲ್ಲಿಂದ ಬರುವಂತಹ ಮಕ್ಕಳು ಇಲ್ಲಿ ಝೂಗೆ ಭೇಟಿ ನೀಡೋದನ್ನು ಕೂಡ ನಾವು ಗಮನಿಸ್ತೀವಿ. ಪ್ರಮುಖವಾಗಿ ಈಗಾಗಲೇ ಝೂಗೆ ಪ್ರಮುಖವಾಗಿ ಮಕ್ಕಳುಗಳು ಹೆಚ್ಚು ಭೇಟಿ ನೀಡ್ತಾ ಇದ್ದು, ಪ್ರವಾಸಿಗರು ಕೂಡ ಅನೇಕ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಒಂದು ಕಡೆ ಟಿಕೆಟ್ ಕೌಂಟರ್ ಅಲ್ಲಿ ಜನ ಮುತ್ಕೊಂಡಿದ್ರೆ, ಇನ್ನೊಂದು ಕಡೆ ಟಿಕೆಟ್ ಅನ್ನ ಪಡೆದು ತಮ್ಮ ಟಿಕೆಟ್ ಅನ್ನ ಇಲ್ಲಿ ನೀಡಿ ನಂತರ ಝೂ ಒಳಗೆ ಹೋಗುವಂತ ಕೆಲಸ ಮುಂದುವರಿಯುತ್ತೆ. ಈ ನಿಟ್ಟಿನಲ್ಲಿ ಇಲ್ಲಿ ಪ್ರತಿನಿತ್ಯ ಕೂಡ ಇಲ್ಲಿ ಜನ ಭೇಟಿ ನೀಡ್ತಾರೆ. ನಾವಿವತ್ತು ಗಮನಿಸೋದಾದ್ರೆ ಈಗಾಗ್ಲೇ ಬೇರೆ ಬೇರೆ ರಾಜ್ಯದ, ಹೊರ ರಾಜ್ಯದ ಜನ ಬಂದು ಭೇಟಿ ನೀಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಪ್ರಮುಖವಾಗಿ ವರ್ಷದ ಅಂತ್ಯ ಆಗಿರೋದ್ರಿಂದ ಮಕ್ಕಳನ್ನ ಹೆಚ್ಚಾಗಿ ಕರ್ಕೊಂಡ್ ಬರ್ತಾ ಇದ್ದಾರೆ. ಅಂದ್ರೆ ಮಕ್ಕಳಿಗೂ ಕೂಡ ಹೆಚ್ಚು ರಜಾ ಇರೋದ್ರಿಂದ ಮಕ್ಕಳನ್ನ ಇಲ್ಲಿ ಹೆಚ್ಚು ಕರ್ಕೊಂಡ್ ಬರ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಇವಾಗ ಗಮನಿಸ್ಬೋದು, ಬೇರೆ ಜಿಲ್ಲೆಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ನಾಟಕ ಜಿಲ್ಲೆಯದ್ದೇ ಆದಂತಹ ಬೇರೆ ಬೇರೆ ಉತ್ತರ ಕನ್ನಡದ ಮಕ್ಕಳು ಇಲ್ಲಿ ಭೇಟಿ ನೀಡ್ತಾ ಇರತಕ್ಕಂಥದ್ದು. ಪ್ರಮುಖವಾಗಿ Mysuru ಇನ ಇತಿಹಾಸವನ್ನ ಮತ್ತು Mysuru ಇನ ಪೌರಾಣಿಕ ಹಿನ್ನೆಲೆಯನ್ನ ಇಲ್ಲಿಯ ಶಾಲಾ ಮಕ್ಕಳಿಗೆ ತಿಳಿಸುವಂತ ಕೆಲಸವನ್ನ ಇಲ್ಲಿ ಶಿಕ್ಷಕರು ಕೂಡ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ Mysuru ಇನ ಸುತ್ತಮುತ್ತ ಕಾಣುವಂತ ಐತಿಹಾಸಿಕ ಸ್ಥಳಗಳನ್ನ, ಪ್ರೇಕ್ಷಣೀಯ ಸ್ಥಳಗಳನ್ನ ವೀಕ್ಷಿಸಲಿಕ್ಕಾಗಿ ಇಲ್ಲಿ ಹೆಚ್ಚು ಪ್ರವಾಸಿಗರು ಬರ್ತಾರೆ. ಅದೇ ನಿಟ್ಟಿನಲ್ಲಿ ಇವತ್ತು Mysuru ಇನ ಅಂಬಾವಿಲಾಸ ಅರಮನೆ ಆಗ್ಬೋದು, ಅಥವಾ Christmas ಹಬ್ಬ ಆಗಿರೋದ್ರಿಂದ ಮೈಸೂರಿನ ಫಿಲೋಮಿನಾ ಚರ್ಚ್ ಆಗ್ಬೋದು, ಎಲ್ಲ ಕಡೆಗಳಲ್ಲೂ ಕೂಡ ಪ್ರವಾಸಿಗರು ಹೆಚ್ಚು ಭೇಟಿ ನೀಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಅದೇ ನಿಟ್ಟಿನಲ್ಲಿ ಇವತ್ತು ಮೈಸೂರಿನ ಚಾಮರಾಜೇಂದ್ರ ಮೃಗಾಲಯಕ್ಕೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಭೇಟಿ ನೀಡೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಟ್ಟಾರೆ ಹೇಳೋದಾದ್ರೆ ದೇಶ ವಿದೇಶದಿಂದ ಬರುವಂತಹ ಏನು ಪ್ರವಾಸಿಗರೇನಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ಮಕ್ಕಳಿಗೆ ರಜೆ ಇರೋದ್ರಿಂದ ರಾಜ್ಯದ ನಾನಾ ಜಿಲ್ಲೆಗಳಿಂದ, ಅದರಲ್ಲೂ ಪ್ರಮುಖವಾಗಿ ಉತ್ತರ ಕನ್ನಡ ಭಾಗದ ಅನೇಕ ಮಕ್ಕಳುಗಳನ್ನ ಇಲ್ಲಿ ಶಾಲಾ ಪ್ರೇಕ್ಷಣೀಯ ಸ್ಥಳಗಳಿಗೆ ಶಾಲೆಗಳಿಂದ ಕರ್ಕೊಂಡು ಬರ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ವಿ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.